ಅಂಬೇಡ್ಕರ್ ಶಕ್ತಿ ಸಂಘದ ವತಿಯಿಂದ ಇಂದು ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ದಯಾನಂದ ಹಾಲ್ಯಾಳ ಮಾತನಾಡಿ, ನಮ್ಮ ಸಂಘಟನೆ ವತಿಯಿಂದ ಕಳೆದ ಐದು ವರ್ಷಗಳಿಂದ ಬಾಬಾ ಸಾಹೇಬರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸುತ್ತಿದ್ದು, ಈ ವರ್ಷ ಕೂಡ ನಮ್ಮ ಸಂಘಟನೆ ವತಿಯಿಂದ ಬಾಬಾ ಸಾಹೇಬರ ಜನ್ಮದಿನವನ್ನು ಆಚರಿಸುತ್ತಿದ್ದು, ಈ ದಿನದಂದು ನಗರದ ಅಂಬೇಡ್ಕರ ವೃತ್ತದಲ್ಲಿ ಊಟೋಪಚಾರದ ವ್ಯವಸ್ಥೆಯನ್ನು ಮಾಡಿದ್ದು ಮತ್ತು ನಗರದ ಪೌರಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿದೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಅನೇಕ ನಾಯಕರು ಕೂಡ ಭಾಗವಹಿಸುವವರು ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಂತೋಷ ಹಾಲ್ಯಾಳ, ಸದಾಶಿವ ಹಾಲ್ಯಾಳ, ಶ್ರೀನಿವಾಸ ಹಾಲ್ಯಾಳ, ಅಜಯ ಹಾದಿಮನಿ, ಕಿಶೋರ ನಾಟಿಕರ ಉಪಸ್ಥಿತರಿದ್ದರು.
ಈ ಪತ್ರಿಕಾಗೋಷ್ಠಿಯಲ್ಲಿ ಆ, ನಮ್ಮ ಅಂಬೇಡ್ಕರ್ ಶಕ್ತಿ ಸಂಘದ ಅಧ್ಯಕ್ಷ ಅಧ್ಯಕ್ಷರಾದಂಥ ದಯಾನಂದ ಹಾಳ್ಯಾಳವರು ಅದಾರೆ ಹಾಗೂ ಸದಾಶಿವ ಹಾಳ್ಯಾಳವರು ಸು ಕೂಡ ಇಲ್ಲಿ ಉಪಸ್ಥಿತಿಯಲ್ಲಿದ್ದಾರೆ ಮತ್ತು ಸಂತೋಷ್ ಹಾಲ್ಯಾಳವರು ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿಯಿದ್ದಾರೆ ಮತ್ತು ಅಜಯ್ ಹಾಲ್ಯಾಳವರು ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾದಿಮನಿ, ಸಾರಿ, ಅಜಯ್ ಹಾದಿಮನಿ ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ.
ಹಾದಿಮನಿ. ಅಜಯ್ ಹಾದಿಮನಿ.
ಅಶೋಕ್ ಅವರು ಕೂಡ ಇವರು ಕಿಶೋರ್ ಕಿಶೋರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ.
ಇದು ಸರ್, ಇವತ್ತಿಗೆ ನಾವು ಅರವತ್ತು ಕೆ ಜಿ ತನಕ ಹಾಕ್ತೇವೆ ಸರ್. ಅಂದ್ರೆ ಟೋಟಲ್ ದೇಡ್ ಕ್ವಿಂಟಲ್ ಈಗ ಆಗ್ತದೆ ಸರ್ ಇದು.
ಅಲ್ಲ, ಹೋದ ಸಲ ಮಾಡಿದ್ರಿ ರಕ್ತದಾನ ಶಿಬಿರ ಅದೆಲ್ಲ ಮಾಡಿದ್ರು ಹೋದ ಸಲ.
ಈ ಜೆ
ಹಾಂ ಸರ್, ಮಾಡಿದ್ರಿ ಸರ್, ಅಲ್ಲೇ ಮಾಡಿದ್ರು
ಈ ಈ ವರ್ಷನೂ ಏನು?
ಹಾಂ, ಇರುತ್ತೆ ಸರ್, ರಕ್ತದಾನವೂ ಇರುತ್ತೆ ಸರ್.
ಬ ಹಾಂ ಮೆಡಿಕಲ್ದವರು ಬರ್ತಾರೆ ಸರ್, ಅವರು ಬಂದರು
ಮತ್ತೆ ಇನ್ನು ವಿಶೇಷ ಏನೇನು ಕಾರ್ಯಕ್ರಮ ಇರ್ತಾವ್ರಿ ಈಗ?
ಸರ್.
ಜಯಂತಿ
ರಕ್ತದಾನ ಶಿಬಿರ ಒಂದು ಇರ್ತದೆ ಸರ್, ಬಂದು ಸನ್ಮಾನ ಮಾಡೋದು. ಹೌದು ಸರ್.
ವಿಶೇಷವಾಗಿ ಯಾರಿಗಾದರೂ ಸನ್ಮಾನ ಮಾಡ್ತಾ ಇದ್ದೀರಾ ಈಗ? ಫಾರ್ ಎಕ್ಸಾಂಪಲ್ ಪೌರ ಕಾರ್ಮಿಕರಾಗಲಿ, ಏನು ಬೇರೆ ಬೇರೆ ಇದು ಮಾಡೋದು?
ಹಾಂ ಸರ್, ಪೌರ್ ಪ್ರತಿ ವರ್ಷದಂತೆ ಪೌರ ಕಾರ್ಮಿಕರು ಎಷ್ಟು ಜನ ಅದಾರಲ್ಲ ಸರ್, ಅವ್ರಿಗೆ ನಾವು ಅಷ್ಟ್ರಿಗೆ ಆಯರ್ ಮಾಡ್ತೇವೆ ಸರ್. ಶಾಲು ಹೊದಿಸಿ ಆಯರ್ ಮಾಡಿ ಅವ್ರು ಅವ್ರ ಸಹಕಾರ ಸನ್ಮಾನ ಮಾಡ್ತೇವೆ ಸರ್ ಪ್ರತಿ ಸಾರಿ ಸರ್.
ಸನ್ಮಾನ ಸನ್ಮಾನ.
ಮತ್ತೆ ಯಾರು ಮಾತಾಡ್ತೀರಿ ಸರ್?
ಯಾವುದು ಏರಿಯಾದಲ್ಲಿ ಮಾಡ್ತೀರಿ?
ಸರ್, ಇದು ಅಂಬೇಡ್ಕರ್ ಸರ್ಕಲ್ದಲ್ಲೇ ಮಾಡೋದು ಸರ್. ಇದು ಅಂಬೇಡ್ಕರ್ ವೃತ್ತದಲ್ಲ ರೀ, ಅಲ್ಲೇ ಮಾಡ್ತೀವಿ ಸರ್. ಇದು ಎಲ್ಲರೂ ಹೋಳ್ಗೆ ಊಟ ಇರ್ತೈತೆ ರೀ, ಹಾಲು, ತುಪ್ಪ, ಮಜ್ಜಿಗೆ ಎಲ್ಲ ಇರ್ತದೆ ಸರ್ ಅಲ್ಲೇ. ಅಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಚ ಸ್ಟಾರ್ಟ್ ಮಾಡ್ತೇವೆ ಸರ್.
ಬೆಳಗ್ಗೆ ಎಂಟು ಗಂಟೆಗೆ ಚಾಲೂ ಆಗುತ್ತೆ.
ಒಂಬತ್ತು ಗಂಟೆಯಿಂದ ಮೂರು ಗಂಟೆ ತನಕ ಇರ್ತದೆ ಸರ್.
ಯಾರು ಮುಖ್ಯ ಅತಿಥಿಗಳು ಯಾರು ಬರ್ತಾರೆ?
ಹಾಂ ಹಾಂ ಮುಖ್ಯ ಅತಿಥಿಗಳಿಗೆ ಅವ್ರಿಗೆ ಹಾಕೀವಿ ರೀ. ಪಟ್ಟಣ ಶೆಟ್ಟಿ ಸಾಹೇಬ್ರು ಬರ್ತಾರೆ ರೀ, ಮತ್ತು ಆಲ್ಗೂರವ್ರ ಸಾಹೇಬ್ರಿಗೂ ಇದು ಹಾಕೀವಿ ಸರ್, ಅವರು ಬರ್ತಾರೆ ರೀ. ಗೋಪಾಲಣ್ಣವ್ರು ಬರ್ತಾರೆ ರೀ, ಉಮೇಶ್ ವಂದಾಲ್ ಅವರು ಗೆಸ್ಟ್ ಹಾಕೀವಿ ರೀ, ಅವರು ಬರ್ತಾರೆ ರೀ. ಇನ್ನೂ ಹಲವಾರು ಜನಗಳಿಗೆಲ್ಲ ಹಾಕಿದ್ದೇವೆ ಸರ್, ಅವರು ಬರ್ತಾರೆ, ಎಲ್ಲರೂ ಬಂದು ಪಾಲ್ಗೊಳ್ತಾರೆ ಸರ್.
ಸರ್, ನಿಮ್ಮ ಸಂಘಟನೆ ವತಿಯಿಂದ ಎಷ್ಟು ಜನರಿಗೆ ಅನ್ನ ಸಂ.
ಜೈ ಭೀಮ್ ಎಲ್ಲರಿಗೂ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದುನೂರ ಮೂವತ್ತ್ನಾಲ್ಕು ಜಯಂತಿಗೋಸ್ಕರ ನಮ್ಮ ಅಂಬೇಡ್ಕರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕಾರ್ಯಕ್ರಮ ನಾವು ನಡೆಸ್ತಿದ್ದೇವೆ. ಇದು ಐದನೇ ಬಾರಿ ನಾವು ಕಾರ್ಯಕ್ರಮ ನಡೆಸೋದು. ಅದಕ್ಕೆ ತಾವೆಲ್ಲ ಅನ್ನ ಪ್ರಸಾದ ಇರುತ್ತದೆ. ಹದಿನಾಲ್ಕು ತಾರೀಕಿಗೆ ಎಲ್ಲರೂ ಸರ್ವರು ಎಲ್ಲರೂ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ತಮ್ಮಲ್ಲಿ ಕೋರಿಕೊಳ್ತೀನಿ. ಅಂಬೇಡ್ಕರ್ ಶಕ್ತಿ ಸಂಘದ ವತಿಯಿಂದ ನಾವು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ವಿಜೃಂಭಣೆ ಮಾಡ್ಬೇಕಂತೇಳಿ ನಾವು ಎಲ್ಲರೂ ಕೂಡಿ ಒಂದಾಗಿ ಮಾಡ್ತಾಯಿದ್ದೇವೆ. ತಾವೆಲ್ಲರೂ ಸಹಕರಿಸಿ
ಜಯಂತಿ ಪಾಲ್ಗೊಳ್ಳೋದು.
ಜೊತೆ ಪಾಲ್ಗೊಳ್ಳಬೇಕೆಂದು.
ಹಾಗೂ ಜೈ ಭೀಮ್. ಸರ್ವ ಸಂಪತ್ತು ಎಲ್ಲರಿಗೂ ಸ್ವಾಗತ ಕೋರ್ತೇವೆ. ಅಂಬೇಡ್ಕರ್ ಜಯಂತಿ ಒಂದುನೂರ ಮೂವತ್ತ್ನಾಲ್ಕು ವರ್ಷದ ಸಲುವಾಗಿ ವಿಜೃಂಭಣೆಯಾಗಿ ಆಚರಣೆ ಮಾಡಲಾಗಿದೆ ಮಾಡಲಾಗುವುದು. ಹಾಗೂ ಇದು ಸೀಮಿತವಾಗಿ ದಲಿತರಿಗಾಗಿ, ಎಸ್ ಸಿಗಾಗಿ ಅಲ್ಲ, ಸರ್ವರಿಗೂ ಸ್ವಾಗತ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಮಾಡಲು ಹೆಣ್ಣು ಮಕ್ಕಳಾಯಿತು, ಮತ್ತು ಈಗ ಕಾರ್ಮಿಕರಿಗಾಯಿತು, ಮತ್ತು ಕೆಲವೊಂದು ಈಗ ಅನ್ಯಾಯ ಆಗಂಥ ಘಟನೆಗಳಿಗೆಲ್ಲ ಒಂದು ಸಂವಿಧಾನ ರೂಪಣೆ ಮಾಡಿಕೊಟ್ಟಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಒಂದು ಆಚರಣೆ ಮಾಡೋ ಸಲುವಾಗಿ ಎಲ್ಲರಿಗೂ ಸ್ವಾಗತ ಕೋರ್ಬೇಕಾದ, ಇದು ಒಬ್ಬರಿಗೆ ಸೀಮಿತವಾಗಿ ಅಲ್ಲ. ಹೀಗಾಗಿ ಸರ್ವರಿಗೂ ಸ್ವಾಗತ ಕೋರ್ತೀವಿ. ಇದು ಹೋಳ್ಗೆ ಊಟ ಮಾಡಿಸುತ್ತೇವೆ ನಾವು, ಹಾಲು, ತುಪ್ಪ, ಅನ್ನ ಪ್ರಸಾದ. ಮತ್ತು ಈ ಕಾರ್ಯಕ್ರಮ ಇವರು ಲೇಬರ್ಗಳಿಗೂ ನಾವು ಸನ್ಮಾನ ಮಾಡ್ತೀವಿ. ಮತ್ತು ಈಗ ಸಿ ಎಮ್ ಸಿ ಆಫೀಸ್ ಸಾಹೇಬರು ಬರ್ತಾರೆ ಅಂತ ಹೇಳಿದಾರೆ, ಅವರು ಅವರು ಬರ್ತಾರೆ. ಹಾಗೂ ಕೆಲವು ಡಿಪಾರ್ಟ್ಮೆಂಟ್ಗೂ ಹೇಳಿದ್ದಾರೆ, ಅವರು ಅವರು ಸುತ್ತ ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್ ಸದಾ.
ಮತ್ತು ಸರ್, ಫಸ್ಟ್ ಲಾಕ್ಡೌನ್ ಆಗಿತ್ತು ಸರ್ ಅದು. ಆ ಟೈಮ್ದಾಗ ನಮಗೆ ಇವರು ಟ್ಯಾಕ್ಟ್ರು ಸಿ ಎಮ್ ಸಿದವರು ಟ್ಯಾಕ್ಟ್ರ್ ಕೊಟ್ಟಿದ್ದರು. ಅವಾಗ ಟ್ಯಾಕ್ಟ್ರಲ್ಲಿ ನಾವು ನೀರು ಮತ್ತು ಅನ್ನ ಪ್ರಸಾದ ಇವೆಲ್ಲ ವಿತರಣೆ ಮಾಡಿದ್ದೀವಿ ಸರ್. ಬಿಜಾಪುರ ಲಾಕ್ಡೌನ್ ಪೂರ, ಗುನ್ನಾಪುರ ಎಲ್ಲ ತಿರುಗಾಡಿ ನಾವೇ ಮಾಡಿದ್ದೇವೆ ಸರ್.
ಹೇಳಿ ಸರ್.
ಜೈ ಭೀಮ್ ಎಲ್ಲರಿಗೂ. ನಮ್ಮ ವಿಜಯಪುರ ಜಿಲ್ಲೆದ ಅಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದುನೂರ ಮೂವತ್ತ್ನಾಲ್ಕನೇ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದ ಪ್ರ ಥರ ಈ ವರ್ಷವೂ ಹಮ್ಮಿಕೊಂಡಿದ್ದೇವೆ. ಇದು ಐದನೇ ವರ್ಷ ನಾವು ಸತತವಾಗಿ ಮಾಡೋಕತ್ತದ್ದು. ಐದನೇ ವರ್ಷಕ್ಕೆ ಅದಕ್ಕೋಸ್ಕರ ಇಡೀ ಬಿ ಬಿಜಾಪುರ ಜಿಲ್ಲೆಯ ಜನತೆ ಎಲ್ಲರೂ ಬಂದು ಇಲ್ಲಿ ಅನ್ನಪ್ರಸಾದ ಸೇವಿಸ್ಬೇಕಂತೇಳಿ ಅವರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಅದೇ ಥರ ಈ ಮಾಧ್ಯಮದವರು ಹಾಗೂ ಎಲ್ಲರೂ ತಾವು ಕೂಡ ಎಲ್ಲ ಅಲ್ಲಿ ಆಗಮಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ಜಯಂತಿ ವಿಶೇಷ ಏನೇನು ಮಾಡ್ತೀರಾ?
ವಿಶೇಷವಾಗಿ ನಾವು ಜಯಂತಿ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡ್ತೀವಿ, ಅಷ್ಟೂರಿಗೆ ಅವ್ರು ಬಂದವ್ರಿಗೆ. ಅದೇ ಥರ ಯಾವ ಲೀಡ್ರುಗಳು ಬಂದಿರ್ತಾರೆ ಅವ್ರಿಗೆ ಮಾಡಿರ್ತೀವಿ, ಅಧಿಕಾರಿಗಳಿಗೆ ಮಾಡಿರ್ತೀವಿ. ನಾವೆಲ್ಲರಿಗೂ ಸನ್ಮಾನ ಮಾಡಿ ಅವರಿಗೆ ಸಂತೋಷ ಪ ಪಡಿಸ್ತೇವೆ. ಪ್ರತಿ ಪ್ರತಿ ವರ್ಷದ ನಮ್ಮ ಇಲೆಕ್ಷನ್ ಇದ್ದ ಟೈಮ್ದಲ್ಲೂ ಕೂಡ ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಎಲ್ಲರೂ ಹೆಲ್ಪ್ ಮಾಡ್ಯಾರ, ಅವರು ನಮ್ಗೆ ಅನುಕೂಲ ಮಾಡಿಕೊಟ್ರ, ಅವ್ರಿಗೆ ಕೂಡ ನಾವು ಕೃತಜ್ಞತೆ ಹೇಳ್ತೇವೆ.
ಈಗ ಉದ್ಘಾ
ಪ್ರತಿ ವರ್ಷದಂತೆ ಈ ವರ್ಷವೂ ಅವರು ನಮ್ಗೆ ಸಮ್ಮತಿಯಾಗಿ ನಮ್ಮ ಜೊತೆ ಸ ಕೂಡಿ ಮಾಡ್ತಾರಂತೇಳಿ ನಾವು ಅಂದ್ಕೊಂಡಿದ್ದೇವೆ ಅಂದ್ಕೊಂಡಿದ್ದೇವೆ ಅನ್ ಅನ್ಕೋತಾನೆ ಇರ್ತೇವೆ. ಅವ್ರು ನಮ್ಮ ಜೊತೆ ಬಾಂಧವ್ಯ ಸರಿಯಾಗಿ ಇದೆ ಅಂತ ಅಂದ್ಕೊಂಡು ಅದೇ ಥರ ನಮ್ಮ ಬಂದಂಥ ಗೆಸ್ಟ್ಗಳಿಗೆ ನಾವು ಅತಿಥಿ ಸತ್ಕಾರವನ್ನು ಮಾಡ್ತೀವಿ. ಇದೇ ಥರ ಮಾ ಮಾ ಅತಿಥಿ ಸತ್ಕಾರ ಮಾಡ್ತೀವಿ ಹೇಳಿ ಇದೊಂದು ಎರಡು ಮಾತು.
ಇನ್ನೊಮ್ಮೆ ಹೇಳ್ರಿ.
ಸಂಘಟನೆ ಹೆಸರು ಅಂಬೇಡ್ಕರ್ ಶಕ್ತಿ ಸಂಘ, ಜಿಲ್ಲಾ ಅಧ್ಯಕ್ಷರು ದಯಾನಂದ ಹಾಲ್ಯಾಳ್.
ಆಯ್ತು.